Hi hello friends, YouTube ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವಿವತ್ತು ಮದುವೆ ಬಗ್ಗೆ ತಿಳ್ಕೊಳ್ಳೋಣ. ಮದುವೆ, ವಿವಾಹ ಎಂಬುದು ಮಾನವನ ಜೀವನದಲ್ಲಿ ಅತ್ಯಂತ ಮಹತ್ವದ ಹಂತವಾಗಿದೆ. ಇದು ಕೇವಲ ಎರಡು ವ್ಯಕ್ತಿಗಳ ಸಂಬಂಧವಷ್ಟೇ ಅಲ್ಲ, ಇಬ್ಬರ ಕುಟುಂಬಗಳು ಮತ್ತು ಅವರ ಕುಟುಂಬಗಳ ಮಧ್ಯೆಯೂ ನಂಟನ್ನು ಬೆಳೆಸುವ ಬಾಂಧವ್ಯವಾಗಿದೆ. ಮದುವೆಯು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದು, ಧಾರ್ಮಿಕ, ಸಾಮಾಜಿಕ ಹಾಗೂ ಕಾನೂನಾತ್ಮಕ ಪ್ರಕ್ರಿಯೆಯಾಗಿ ಪರಿಗಣಿಸಲಾಗುತ್ತದೆ. ಮದುವೆಯು ಮಾನವನ ಜೀವನದ ಪ್ರಮುಖ ಘಟ್ಟಗಳಲ್ಲೊಂದು. ಇದು ಪುರುಷ ಮತ್ತು ಮಹಿಳೆ ಸಹಜ ಸಂಬಂಧವನ್ನು ಶಾಶ್ವತಗೊಳಿಸುವ ಅಂಶವಾಗಿದೆ. ಹಿಂದೂ ಧರ್ಮದಲ್ಲಿ ಮದುವೆಯನ್ನು ಸಂಸ್ಕಾರವೆಂದು ಪರಿಗಣಿಸಲಾಗುತ್ತಿತ್ತು. ವೈದಿಕ ಪದ್ಧತಿಗಳ ಪ್ರಕಾರ ಮದುವೆ ಎಂಟು ವಿಧಗಳಾಗಿವೆ. ಬ್ರಹ್ಮ, ದೈವ, ಆರ್ಷ, ಪ್ರಜಾಪತ್ಯ, ಗಾಂಧರ್ವ, ಆಸುರ, ರಾಕ್ಷಸ ಮತ್ತು ಪೈಶಾಚ. ಇವುಗಳಲ್ಲಿ ಬ್ರಹ್ಮ ವಿವಾಹವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆಗೆ ಹಲವಾರು ವಿಧಗಳಿವೆ. ಸಾಂಪ್ರದಾಯಿಕ ಮದುವೆ ಅಂದರೆ ಪಿತೃ, ಗುರು ಹಾಗೂ ಸಮುದಾಯದ ಆಶೀರ್ವಾದದಿಂದ ನಡೆಯುವ ಮದುವೆ. ಎರಡನೆಯದು love marriage, ಪ್ರೇಮ ವಿವಾಹ. ಇಬ್ಬರೂ ಪರಸ್ಪರ ಪ್ರೀತಿ ಮಾಡಿಕೊಂಡು ಕುಟುಂಬದ ಅನುಮತಿ ಪಡೆದು ಅಥವಾ ಬೇಡದೆ ಮದುವೆಯಾಗುವ ಪ್ರಕಾರ. ಮೂರನೆಯದು ಅಂತರ್ಜಾತಿ ಮತ್ತು ಅಂತರ್ಧರ್ಮ ವಿವಾಹ. ವಿಭಿನ್ನ ಜಾತಿ ಅಥವಾ ಧರ್ಮದ ವ್ಯಕ್ತಿಗಳು ಪರಸ್ಪರ ವಿವಾಹವಾಗುವುದು. ನಾಲ್ಕನೆಯದು ನ್ಯಾಯಬದ್ಧ ಸಹಜೀವನ ಅಂದರೆ ಲಿವ್ ಇನ್ ರಿಲೇಷನ್ಶಿಪ್. ಮದುವೆ ಆಗದೆ ದಾಂಪತ್ಯ ಜೀವನವನ್ನು ಕಳೆಯುವ ಪ್ರಕ್ರಿಯೆ. ಭಾರತದಲ್ಲಿ ಮದುವೆಗೆ ಸಂಬಂಧಿಸಿದಂತೆ ಹಲವಾರು ಕಾನೂನುಗಳು ಜಾರಿಯಲ್ಲಿವೆ. ಹಿಂದೂ ವಿವಾಹ ಕಾಯ್ದೆ ಅಂದರೆ ಹಿಂದೂ ಮ್ಯಾ Hindu Marriage Act nineteen ninety five, Christian Marriage Act eighteen seventy two ಮತ್ತು ಮುಸ್ಲಿಂ ವೈವಾಹಿಕ ಕಾನೂನುಗಳು ಮುಂತಾದವು ವಿವಿಧ ಧರ್ಮೀಯ ವಿವಾಹ ಪದ್ಧತಿಗಳನ್ನು ನಿರ್ವಹಿಸ್ ನಿಯಂತ್ರಿಸುತ್ತವೆ. ಮದುವೆಯು ಕೇವಲ ವೈಯಕ್ತಿಕ ಸಂಬಂಧವಲ್ಲ, ಇದು ಕುಟುಂಬದ ಬೆಳವಣಿಗೆಗೆ, ಸಾಮಾಜಿಕ ಸ್ಥಿರತೆಗೆ ಹಾಗೂ ಸಂಸ್ಕೃತಿಯ ರಕ್ಷಣೆಗೂ ಸಹಾಯ ಮಾಡುತ್ತದೆ. ಆದರೆ ಬಲವಂತದ ಮದುವೆ, ಬಾಲ್ಯ ವಿವಾಹ ಮುಂತಾದ ಅನುಕೂಲ ಅನಾನುಕೂಲಕರ ಅಂಶಗಳು ನಮ್ಮ ಸಮಾಜದಲ್ಲಿ ಇನ್ನೂ ಕಂಡುಬರುತ್ತವೆ. ಇತ್ತೀಚಿನ ದಿನಗಳಲ್ಲಿ ಮದುವೆಯ ಪರಿಕಲ್ಪನೆಯು ಬಹಳ ಬದಲಾಗಿದೆ. ಇಂಟರ್ನೆಟ್ ಮತ್ತು ಮ್ಯಾಟ್ರಿಮೋನಿಯಲ್ ಸೈಟ್ಗಳ ಮೂಲಕ ಪತಿ ಪತ್ನಿ ಆಯ್ಕೆ ಮಾಡುವ ಪದ್ಧತಿ ಹೆಚ್ಚು ಜನಪ್ರಿಯವಾಗಿದೆ. ಇದರಿಂದ ಕುಟುಂಬದ ಬದಲಿಗೆ ವ್ಯಕ್ತಿಯ ಆಯ್ಕೆ ಮುಖ್ಯ ಪಾತ್ರ ವಹಿಸುತ್ತದೆ. ಮದುವೆ ಕೇವಲ ಎರಡು ಜನರ ಸಂಬಂಧವಲ್ಲ, ಅದು ಸಾಂಸ್ಕೃತಿಕ, ಮಾನಸಿಕ ಹಾಗೂ ಸಾಮಾಜಿಕ ಬಾಂಧವ್ಯ. ಮದುವೆಯ ಮುಖ್ಯ ಉದ್ದೇಶ ಪರಸ್ಪರ ಗೌರವ, ಪ್ರೀತಿ ಮತ್ತು ಜೀವನದ ಎಲ್ಲ ಹಂತಗಳಲ್ಲಿ ಒಟ್ಟಿಗೆ ನಡೆಯುವ ಸಹಯೋಗವನ್ನು ರೂಪಿಸಲಾಗುತ್ತದೆ.
ಬದಲಾಗಿ ಕಾಲಘಟ್ಟದ ಕಾಲಘಟ್ಟದಲ್ಲಿ ಮದುವೆಯ ಪರಿಕಲ್ಪನೆ ಸ್ವಲ್ಪ ಬದಲಾಗಿದ್ದರೂ ಅದರ ಮೂಲಭೂತ ಮೌಲ್ಯಗಳು ಸ್ಥಿರವಾಗಿವೆ. Thank you friends.